ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಉಪಯುಕ್ತ ಒಂದು ಮಾಹಿತಿ ಕೊಡೋಣ ಅಂತೇಳಿ ಇವತ್ತು ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವ್ರು ಬಂದು ನನ್ನ ಫ್ರೆಂಡು ಚೈತ್ರ ಅಂತ,
ನಮಸ್ಕಾರ.
ಚೈತ್ರ ಅಂಥೇಳಿ. ಇವರು ನನಗೆ ತುಂಬ ಒಂದು ಹತ್ತತ್ರ ಒಂದು ಆರು ವರ್ಷದಿಂದ ಪರಿಚಯ. ನನ್ನ ಮಗನು ಇವ್ರ ಮಗನು ಒಂದೇ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಒಂದು ಹೋಮ್ ಪ್ರಾಡಕ್ಟ್ನ ರೆಡಿ ಮಾಡಿದ್ದಾರೆ. ಆ ಹೋಮ್ ಪ್ರಾಡಕ್ಟ್ ಏನಪ್ಪಾ ಅಂದರೆ ರಾಗಿ ಮಿಲೆಟ್ಸು.
ರಾಗಿ ಮಿಲೆಟ್ಸ್. ಅದು ಅದು ಬಂದು ರಾಗಿ ಮಿಲೆಟ್ಸು.
ರಾಗಿ ಮಿಲೆಟ್ಸು.
ಇದರಲ್ಲಿ ನಿಮಗೆ ಸಿರಿಧಾನ್ಯ ಇದೆ, ಕಾಳುಗಳಿದೆ, ಬೀಜ ಬೀಜ ಅಂದರೆ pumpkin seeds, sunflower seeds, watermelon seeds, ಆ ಥರ ಎಲ್ಲ ಥರದ್ದು ಸೀಡ್ಸು ಮತ್ತು ಡ್ರೈ ಫ್ರೂಟ್ಸ್ ಇದೆ.
ಹ್ಞೂ
ಇದು ಕು ಒಂದು ವರ್ಷದ ಮೇಲೆ ಮಕ್ಕಳಿಗಿನ್ ಮಕ್ಕಳಿಗೆ ಮತ್ತು ವಯಸ್ಸಾದವ್ರವ್ರಿಗೂ ಕುಡಿಬೋದು.
ಮಕ್ಕಳಿಗೆ ಅಂದರೆ ಇವರು ಹೇಳ್ತಾ ಇರೋದು
ಅದು ತುಂಬ ಹೆಲ್ದಿ ಮಿಲೆಟ್ಸ್ ಇದು. ನೀವು ಆ ಕಾಲಿಂದವ್ರಿಗೆ ಹೋಲ್ಸ್ಕೊಂಡ್ರೆ ಆವಾಗಿಂದು ಈಗ ಈ ಜನ್ರೇಷನಲ್ಲಿ ಇರೋ ನಮಗೂ ತುಂಬ ವ್ಯತ್ಯಾಸ ಇದೆ. ಆಗಿನ ಕಾಲದಲ್ಲೆಲ್ಲ ಬರೀ ಮಿಲೆಟ್ಸು ಅಂದರೆ ಸಿರಿಧಾನ್ಯಗಳ್ದೇ ತಿಂತಾಯಿದ್ರು.
ಮಿಲ್ಲೆಟ್ಸೇ ತಿಂತಾ ತಿಂತಾ ಇದ್ರು. ಇವಾಗೆಲ್ಲ ಜಂಕ್ ಫುಡ್ ತಿಂತಾ ಇರಲಿಲ್ಲ.
ನಮ್ಮ ಥರ ರುಚಿ ರುಚಿಯಾಗಿ ತಿಂತಾ ಇರಲಿಲ್ಲ ಅವರು.
ಹೌದು.
ಬೆಣ್ಣೆ ಹಾಕೊಳ್ಳೋರು, ರೊಟ್ಟಿ ತಟ್ಟೋರು, ಕೆಲ್ಸಕ್ಕೆ ಹೋಗ್ಬಿಡೋರು.
ಹ್ಞೂ
ಸೊ ಅದಕ್ಕೆ ಅವ್ರು ಇವಾಗ ಗಟ್ಟಿಮುಟ್ಟಿಯಾಗಿದ್ದಾರೆ.
ಹೌದೌದು, ಗಟ್ಟಿ ಮುಟ್. ಹೌದು, junk food ತಿಂತಾರೆ ಮಕ್ಕಳುಗಳು.
ನಾವೆಲ್ಲ ಇವಾಗ junk foods, ಫಾಸ್ಟ್ ಮೂವಿಂಗ್ ಫುಡ್ಸ್ ರೂಢಿ ಮಾಡಿಕೊಂಡು ನಾವೆಲ್ಲ ಸ್ವಲ್ಪ ಶಕ್ತಿ ಕಮ್ಮಿ ಇದೆ ನಮಗೆ.
ಶಕ್ ಕಡಿಮೆ ಮಾಡ್ಕೊಂಬಿಟ್ಟಿದ್ದೀವಿ.
ಇದು ಇರೋ ಫ್ಯಾಂಕ್ ಇದು ಅಲ್ವಾ?
ಹೌದು ಹೌದೌದು.
ಸೊ ಅದರಿಂದ ನಾವು ಏನು ಮಾಡಿದ್ದೀವಿ, ಜನಗಳಿಗೆ ಒಂದು ಇವಾಗ ಈಗ ಇರೋ ಸಿಚುಯೇಷನಲ್ಲಿ ಸೊ ಇದು ಇವಾಗ ಏನು ಮಾಡ್ತಾಯಿದ್ದಾರೆ, ಕೆಲ್ ಬೆಳಿಗ್ಗೆ ಎದ್ದೊಳ್ತಾರೆ, ನಾಷ್ಟ ಮಾಡೋಕ್ಕೆ ಕೆಲಸ ಟೈಮ್ ಇರಲ್ಲ, ತಿಂದಿರ ಹಂಗೆ ಹೋಗ್ಬಿಡ್ತಾರೆ, ಆಚೆ ತಿನ್ಕೊಳ್ಬೋದು ಅಂತ.
ಈಗಿನ ಜನ್ರೇಷನ್ಗೆ. ಹ್ಞೂ ಕೆಲಸ ಟೈಮ್ ಇರಲ್ಲ, ಹೋಗ್ಬಿಡ್ತಾರೆ.
ಆದರೆ ಎಷ್ಟೇ ನೀವು ಆಚೆ ತಿಂದರೂ ಗ್ಯಾಸ್ಟ್ರಿಕ್ ಫಾರ್ಮ್ ಆಗುತ್ತೆ ನಿಮಗೆ, ಶಕ್ತಿನೂ ಕಮ್ಮಿ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದೌದು. ಹ್ಞೂ
ಬರೀ ಎಣ್ಣೆದಲ್ಲಿ ಮಾಡಿರೋದೇ ಜಾಸ್ತಿ ಸಿಗೋದು ನಮ್ಗೆ ಆಚೆ.
ಹ್ಞೂ
ಇವಾಗ ಯಾರು ಕೊಡ್ತಾರೆ ನಮಗೆ, ನಾವು ಹೈಜಿನಿಕ್ ಫುಡ್ ಕೊಡ್ತೀವಿ ಅಂತ ಯಾರು ಹೇಳ್ತಾರೆ, ಮೇಲೆ ಹೇಳ್ತಾರೆ ಅಷ್ಟೇ.
ಮೇ ಅಷ್ಟೇ. ಹೌದು,
ಬಟ್ ಏನೇ ಮಾಡಿದ್ರು ಎಣ್ಣೆ ಮೈಗೆ ತುಂಬ ಹಾನಿಕರನೇ ಅಲ್ವಾ?
ಹಾನಿಕರ. ಹ್ಞೂ
ಇವಾಗೆಲ್ಲ ಮಿಕ್ಸ್ಡ್, ಪ್ಯೂರ್ ಎಣ್ಣೆ ಎಲ್ಲೂ ಸಿಗಲ್ಲ.
ಹೌದು. ಕಲ ಕಲಬೆರಕೆ ಕಲಬೆರಕೆ ಐಟಮ್ಗಳು ತುಂಬಾ ನಾವು ಹೊರಗಡೆ ನೋಡ್ತೀವಿ.
ಹಾಂ, ಸೊ ಅದ್ರ ಬದಲು ನಾವು ಆಚೆ ಹೋಗಿ ತಿನ್ನೋ ಬದಲು ಇದು ಜಸ್ಟ್ ನಿಮಗೆ ಫೈವ್ ಟು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ ಇದು ಗಂಜಿ ಮಾಡ್ಕೊಳ್ಳೋದಕ್ಕೆ.
ಹೌದು ಹೌದು. ಹ್ಞೂ
ನೀವು ಒಂದು ಗ್ಲಾಸ್ ಕುಡಿದ್ರೆ ನಿಮಗೆ ನೀವು ಬೆಳಗ್ಗೆ ಹೊತ್ತು ಉಪವಾಸ ಹೋಗೋದು ತಪ್ಪುತ್ತೆ, ನಿಮಗೆ ಹೊಟ್ಟೆನೂ ಫುಲ್ಲು ಫುಲ್ ಆಗುತ್ತೆ.
ಹ್ಞೂ ತಪ್ಪತ್ತೆ. ಹೌದು. ಹ್ಞೂ ಹ್ಞೂ ಹಾಗಾಗಿ ಇದೊಂದು ಪ್ರಾಡಕ್ಟ್ನ ಇವರು ಮಾಡಿದ್ದಾರೆ. ಹೋಮ್ ಮೇಡ್ ಪ್ರಾಡಕ್ಟ್ ಇದು. ಇವರೇ ತುಂಬ ಶ್ರಮಪಟ್ಟು ಈ ಚಿಕ್ಕದಾಗಿ ಓಪನ್ ಮಾಡಿದ್ದಾರೆ. ದಯವಿಟ್ಟು ನಿಮ್ಗೆ ಏನಾದರೂ ನೆಸೆಸರಿ ಇದ್ದರೆ, ಇವಾಗೆಲ್ಲ ಪೇರೆಂಟ್ಸು ತಂದೆ ತಾಯಿ ಇಬ್ಬರೂ ಜಾಬ್ ಮಾಡೋದ್ರಿಂದ ಮನೆಯಲ್ಲಿ ನಮಗೆ ಟೈಮ್ ಸಾಕಾಗಲ್ಲ.
ಏನು ಗೊತ್ತಾ, ಮಕ್ಕಳನ್ನ ಕೇರ್ ಮಾಡೋಕ್ಕಾಗಲ್ಲ.
ಹೌದು,
ಹೊರ್ಗಡೆ ಹೋಟೆಲಲ್ಲಿ ಬಿಡು, ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಏನು ಬಿಡು, ಮನೇಲಿ ಮಾಡ್ಕೊಳ್ಳೋದು ಬೇಡ, ಹೋಟ್ಲಲ್ಲಿ ಒಂದು ಇಡ್ಲಿನೋ ದೋಸೆನೋ ಈ ಥರ ಹೋಗ್ಬಿಡ್ತೀವಿ. ಬಟ್ ತಿಂತಾರೆ.
ಮ್ಯಾಗಿ ಮಾಡ್ಕೊಂಡು ತಿಂತಾರೆ, ಫೈವ್ ಮಿನಿಟ್ಸ್ ಮ್ಯಾಗಿ ಮಾಡ್ತಾರೆ. ನೀವು ಫೈವ್ ಮಿನಿಟ್ಸ್ ಮ್ಯಾಗಿ ಮಾಡಿ ಮಕ್ಕಳಿಗೆ ಕೊಡೋ ಬದಲು ಈ ಥರ ನೀವು ಮಿಲೆಟ್ಸ್ನ ಗಂಜಿಯಾಗಿ ಮಾಡಿ ಕೊಟ್ಟರೆ ನಿಮ್ಮ ಮಕ್ಕಳಿಗೆ ತುಂಬ ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇದೆ, ಫೈಬರ್ ಇದೆ, ಪ್ರೋಟೀನ್ ಇದೆ, ಕ್ಯಾಲ್ಶಿಯಂ ಇದೆ ನಿಮಗೆ, ಮತ್ತು ವಿಟಮಿನ್ ಡಿ ಕೂಡ ಸಿಗುತ್ತೆ ನಿಮಗೆ ಇದರಲ್ಲಿ.
ಹೌದು, ಇದನ್ನ ಮಿಲೆಟ್ಸು, ಹ್ಞೂ, ಪ್ರೋಟೀನು, ಹ್ಞೂ ಹ್ಞೂ
ಫ್ಲ್ಯಾಕ್ಸ್ ಸೀಡ್ಸ್ ಹಾಕಿರೋದ್ರಿಂದ ಇದರಲ್ಲಿ ನಿಮಗೆ ಒಮೆಗಾ ತ್ರೀ ಹೇರ್ಸ್ಗೆ ತುಂಬ ಒಳ್ಳೇದಿದು, ತುಂಬ ಅಂದರೆ ತುಂಬ ಒಳ್ಳೆಯದು ಹೇರ್ಸ್ಗೆ.
ಒಳ್ಳೆಯದು. ಹೌದು. ಹ್ಞೂ
ಮತ್ತು ಮೂಳೆಗಳಿಗೆಲ್ಲನೂ ಅದು ಏನಂತೀವಿ ನಾವು ಜೆಲ್ ಜೆಲ್ ಉತ್ಪತ್ತಿ ಆಗೋದಕ್ಕೆ ಇದು ತುಂಬ ಉಪಯೋಗ ಆಗುತ್ತೆ.
ಹ್ಞೂ ಜೆಲ್ಲು ಜೆಲ್ ಬೇಕಾ ಈ ನಮಗೆ ಉಪಯೋಗ. ಹ್ಞೂ ನಮಗೆ ಏನಿದೆ ಈ ಜಾಯಿಂಟ್ಗಳಿಗೆಲ್ಲ, ಈ ಹ್ಯಾಂಡಿನ ಜಾಯಿಂಟ್ ಆಗ್ಬೋದು, ಲೆಗ್ ಜಾಯಿಂಟ್ ಆಗ್ಬೋದು, ಇದಕ್ಕೆಲ್ಲ ನಮಗೆ ಆಯಿಲ್ ಕಂಟೆಂಟ್ ಬೇಕಾಗುತ್ತೆ.
ಹ್ಞೂ
ಅಂದರೆ ಸ್ವಲ್ಪ ತುಪ್ಪನೂ ನಾವು ತಗೋಬೇಕಾಗತ್ತೆ. ತುಪ್ಪದ ಜೊತೆ ಇದು ಒಮೆಗಾ ಸೀಡ್ಸ್ ಹಾಕಿರೋದ್ರಿಂದ
ಇವಾಗ ನೋಡಿ, ಎಲ್ಲಿ ನೋಡಿದ್ರು ಮೂಳೆಗಳು ಸೌದೋಗ್ಬಿಟ್ಟು ಮೆಟ್ಲು ಹತ್ತೋದಕ್ಕೂ ಇಳಿಯೋದಕ್ಕೂ ತುಂಬ ತೊಂದರೆ ಪಡ್ತಾ ಇದ್ದಾರೆ.
ಸವಿ ಹೌದು, ಕಷ್ಟಪಡ್ತಾರೆ. ಹೌದು,
ಇವಾಗ ನಮ್ಮ ಮಕ್ಕಳೇ ಹೇಳ್ತೀವಿ, ಇವಾಗ ಗ್ರೌಂಡ್ಗೆ ಹೋಗಿ ಬರ್ತಾರೆ, ಬಂದಿದ ತಕ್ಷಣ ಮನೆಯಲ್ಲಿ ಸುಸ್ತು ಅಂತ ಹೇಳಿ ಮಲ್ಕೊಂಡ್ಬಿಡ್ತಾರೆ.
ಸುಸ್ತು ಅಂತಾರೆ. ಹ್ಞೂ ಹೌದು
ಅಮ್ಮ ಕಾಲು ನೋವಮ್ಮ, ಕೈ ನೋವಮ್ಮ ಅಂತ ಹೇಳ್ಬಿಟ್ಟು ಹೋಗಿ ಮಲ್ಕೊಂಡ್ಬಿಡ್ತಾರೆ. ಸೊ ಅದೆಲ್ಲ ನಾವು ನಾನು ಒಂದು ಐಡಿಯಾ ಮೇಲೆ ಬಂದಿದ್ದೀನಿ, ಅದೆಲ್ಲ ತಡಿಬೇಕು, ನಮ್ಮ ಮಕ್ಕಳಿಗೆ ಒಂದು ಒಳ್ಳೇದಾಗಬೇಕು ಅಂತ ಹೇಳಿಬಿಟ್ಟು ನಾನು ಈ ಪ್ರಾಡಕ್ಟ್ನ ನಾನು ಆನ್ಲೈನ್ ಪ್ರೈಸ್ಗಿಂತನೂ ನಮ್ಮ ಹತ್ರ ಕಮ್ಮಿಯಾಗೇ ಸಿಗುತ್ತೆ.
ಹೌದು. ಹ್ಞೂ
ಆನ್ಲೈನ್ ಪ್ರೈಸಲ್ಲೂ ಸಿಗ್ಬೋದು, ಬಟ್ ಆದರೆ ನಮ್ಮದು ತುಂಬ ಹೈಜಿನಿಕ್ಕು ಮತ್ತು ನಾವು ತರ್ಟಿ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರ್ತೀವಿ.
ತರ್ಟಿ
ಫುಲ್ಲು ನ್ಯಾಚುರಲ್ಲು ಇದು, ನಮ್ಮದೇ ನಾವೇ ಬೆಳೆಯೋದ್ರಿಂದ ನಮ್ಮ ಕಡೆಯಿಂದನೇ ಎಲ್ಲ ತಗೊಂಬಂದು ನಾವು ಚೆನ್ನಾಗಿ ಹುರಿದು ನೀಟಾಗಿ ಮಾಡಿ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀವಿ.
ನೋಡಿ, ಯಾರಿಗೆ ಆಸಕ್ತಿ ಇದೆ ಅಂಥವರು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಾಗಿರ್ಬೋದು ಅಥವಾ ಹೋಮ್ ಸ್ಕ್ರೀನಲ್ಲಾಗಿರ್ಬೋದು ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಪ್ಲೇನಲ್ಲಿ ಕೊಟ್ಟಿರ್ತೀನಿ. ನಿಮ್ಗೇನಾದರೂ ಉಪಯೋಗ ಆಗುತ್ತೆ ಅನ್ನೋದಿದ್ದರೆ ದಯವಿಟ್ಟು ಇದನ್ನು ತಗೊಳ್ಳಿ. ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಪ್ಯಾಕಿಂಗ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ. ನನ್ನ ನಾನು ನಿಜವಾಗ್ಲೂ ಇವರು ಹೇಳಿದ್ರು ನನಗೆ, ನೋಡಿ ಒನ್ ಟೈಮು ಯೂಸ್ ಮಾಡಿ ಅಂತ. ನಾನು ಅಯ್ಯೋ ಬಿಡು ಅಂದ್ಕೊಂಡು ನಾನೇ ನೆಗ್ಲೆಕ್ಟ್ ಮಾಡಿದ್ದೆ. ಬಟ್ ಇವಾಗ ನಾವು ಮಾಡ್ಕೊಂಡು ಕುಡಿದ್ವಿ. ತುಮ್ ನಾವು ಒಂದು ಇದರಲ್ಲಿ ಏನಂದರೆ ಸಾಲ್ಟಲ್ಲೂ ಮಾಡ್ಬೋದು, ಮತ್ತು ಬೆಲ್ಲ ಹಾಕಿ, ಮಕ್ಳುಗಳು ಇಷ್ಟಪಡಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ ಕೊಡೋದ್ರಿಂದ ತುಂಬಾ ಹೆಲ್ದಿ ರೆಸಿಪಿ ಅಂತಲೇ ನಾನು ಹೇಳ್ತೀನಿ. ಮತ್ತು ಏನು ಗೊತ್ತಾ, ಸ್ನ್ಯಾಕ್ಸ್ ಕಳಿಸ್ಬೇಕಾಗತ್ತೆ ಇವಾಗಿನ ಸ್ಕೂಲಿಗಳಿಗೆ.
ಹೌದು, ಇವಾಗೆಲ್ಲ ಟೂ ಟೈಮ್ಸ್ ಸ್ನ್ಯಾಕ್ಸ್ ಇರುತ್ತೆ
ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಇರತ್ತಲ್ವಾ, ಅದಕ್ಕೆ ಏನು ಮಾಡಿ ಒಂದು ಚಿಕ್ಕದೊಂದು ಟಂಬ್ಲರಲ್ಲಿ ಒಂದು ಲೋಟ, ಚಿಕ್ಕ ಲೋಟದಷ್ಟು ಕಳಿಸಿದ್ರೆ ಮಕ್ಕಳಿಗೆ ತುಂಬ ಹೆಲ್ದಿ ಅಲ್ವಾ.
ಟಂಬ್ಲರಲ್ಲಿ,
ನನ್ನ ಮಗನಿಗೆ ನಾನು
ಹೊಟ್ಟೆ ಫುಲ್ ಆಗುತ್ತೆ, ಅವ್ರ ಟಮ್ಮಿ ಫುಲ್ ಆಗುತ್ತೆ ಅವ್ರಿಗೆ.
ಹೌದು, ಯೂಸ್ ಆಗುತ್ತೆ ಅಂತಲೇ ನಾನು ಹೇಳ್ತೀನಿ. ನೋಡಿ, ಇದನ್ನು ಟ್ರೈ ಮಾಡಿ, ತುಂಬಾ ಉಪಯೋಗ ಅಂತ ನಾನು ಈ ವಿಡಿಯೋದಲ್ಲಿ ಕೇಳ್ತಾ ಇದ್ದೀನಿ.
ನಾವು ಈಗ ಹೊಸದಾಗಿ ಮಾಡಿರೋದ್ರಿಂದ ವಿತಿನ್ ಅರೌಂಡ್ ತ್ರೀ ಕಿಲೋಮೀಟರ್ಸ್ ಒಳಗಡೆ ಇದ್ದರೆ ನಾವೇ ಹೋಮ್ ಡೆಲಿವರಿ ಕೊಡ್ತೀವಿ.
ಹ್ಞೂ
ಬಿ ತ್ರೀ ಕಿಲೋಮೀಟರ್ಸ್ಗಿಂತ ಜಾಸ್ತಿ ಇದ್ದರೆ ಡೆಲಿವರಿ ಚಾರ್ಜಸ್ಸು ನಿಮ್ಮದೇ ಆಗಿರುತ್ತೆ.
ಹ್ಞೂ ಹ್ಞೂ
ನೀವು ಲಮ್ಸಮ್ ಆಗಿ ತಗೊಂಡ್ರೆ, ಅಂದರೆ ಈಗ ಲಮ್ಸಮ್ ಅಂದರೆ ಹಿಂಗೆ ಟೂ ಕೆ ಜಿಸ್ಗಿಂತ ಮೇಲೆ ತಗೊಂಡ್ರೆ ಆಫ್ಟರ್ ತ್ರೀ ಕಿಲೋ ಕಿಲೋಮೀಟರ್ಸ್ ಕೂಡ ನಾವು ಡೆಲಿವರಿ ಕೊಡ್ತೀವಿ. ಅಂದರೆ minimum two kilo two K Gs ಇರಬೇಕು.
ಫ್ರೀ ಡೆಲಿವರಿ ಕೊಡ್ತೀರಾ?
ಹಾಂ, ಫ್ರೀ ಡೆಲಿವರಿ ಕೊಡ್ತೀವಿ ಮಿನಿಮಮ್ ಟೂ ಕೆ ಜಿಸ್ ಇದ್ದರೆ.
ಓಕೆ, ಫ್ರೀ ಡೆಲಿವರಿನೂ ಕೂಡ ಇದೆ, ಒಳ್ಳೆಯ ಆಫರ್ ಕೊಟ್ಟಿದ್ದಾರೆ ನೋಡಿ.
ಇವಾಗ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕಂದ್ರೂ ನಿಮಗೆ ಡೆಲಿವರಿ ಚಾರ್ಜಸ್ ಇದ್ದೇ ಇರುತ್ತೆ ಅಲ್ವಾ?
ಹ್ಞೂ ಇದ್ದೇ ಇರುತ್ತೆ. ಹಾಂ ಹೌದು.
ಪ್ರತಿಯೊಂದರಲ್ಲೂ ಇರುತ್ತೆ ಡೆಲಿವರಿ ಚಾರ್ಜ್. ಇದರಲ್ಲಿ ನಾವು ತ್ರೀ ಕಿಲೋಮೀಟರ್ಸ್ ಒಳಗಡೆ ಇರೋರಿಗೆ ನಾವೇ ಕೊಡ್ತೀವಿ ಡೆಲಿವರಿ.
ಹ್ಞೂ ಓಕೆ, ಹ್ಞೂ ಸರಿ. ಯಾರಿಗೆ ಉಪಯೋಗ ಇದೆ ಅವರು, ಉಪಯೋಗ ಅಂತಲ್ಲ, ಎಲ್ರಿಗೂ ಪ್ರತಿಯೊಬ್ಬರಿಗೂ ಇದು ಉಪಯೋಗನೇ ಅಂತಾನೆ ಹೇಳ್ತೀನಿ.
ಈಗಿನ ಜನ್ರೇಷನ್ನಲ್ಲಿ ಪ್ರತಿಯೊಬ್ಬರಿಗೂ ಇದು ವೆರಿ ಇಂಪಾರ್ಟೆಂಟ್.
ಹೌದು.
ರಾಗಿ ಗಂಜಿನೂ ಮಾಡ್ತಾರೆ. ರಾಗಿ ಗಂಜಿನೂ ವೆರಿ ಐರನ್ ಇರೋ ಕಂಟೆಂಟ್ ಅದು. ಆದರೆ ಇದು ಬಟ್ ಇದರಲ್ಲಿ ಎಲ್ಲ ನಿಮಗೆ ಮಿಕ್ಸ್ ಇದೆ. ಇದರಲ್ಲಿ ಎಲ್ಲಾನು ಸಿಗುತ್ತೆ. ಐರನ್ ಸಿಗುತ್ತೆ, ಪ್ರೋಟೀನ್ ಸಿಗುತ್ತೆ, ಕ್ಯಾಲ್ಶಿಯಂ ಸಿಗುತ್ತೆ, ಒಮೆಗಾ ತ್ರೀ ಸಿಗುತ್ತೆ.
ಹ್ಞೂ ಹ್ಞೂ ಹೌದು, ಒಂದರಲ್ಲೇ ಸಿಗುತ್ತೆ ಅಂದರೆ ಹೌದು,
ಸೊ ಇನ್ಕ್ಲೂಡೆಡ್ ಆಲ್ ಇದು. ನಿಮ್ಗೆಲ್ಲಾನು ಒಂದೇದ್ರಲ್ಲಿ ಸಿಗುತ್ತೆ ಅಂದಾಗ ನಾವು ಇದು ಕುಡಿಯೋದ್ರಲ್ಲಿ ನಮಗೆ ತುಂಬ ಯೂಸ್ಫುಲ್ ಇದೆ.
ಯೂಸ್ಫುಲ್ ಇದೆ. ಹ್ಞೂ ರಾಗಿ ಮಿಲ್ಲೆಟ್ಸು ಯಾರಿಗೆ ಇಷ್ಟ ಇದೆ ಅವರು ಬೈ ಮಾಡಿ ಅಂತ ಕೇಳ್ಕೊತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಈ ರಾಗಿ ಮಾಲ್ಟ್ನ ಅಂದರೆ ಮಿಲ್ಲೆಟ್ಸ್ನ ಯಾವ ರೀತಿ ಮಾಡಿಕೊಳ್ಳೋದು ಅಂತ ನಾನಿಲ್ಲಿ ಡೆಮೋ ಕೊಡ್ತೀನಿ. ಎರಡು ಲೋಟ ನಾವು ಮಾಡ್ತಾಯಿದ್ದೀವಿ. ಎರಡು ಲೋಟ ನೀರಿಟ್ಕೊಂಡು ಕಾಯಕ್ಕಿಟ್ಬಿಡಿ. ಎರಡು ಲೋಟ ನೀರಿಗೆ ಎರಡು ಸ್ಪೂನು ಪೌಡ್ರ್ ಬೇಕಾಗತ್ತೆ. ನೋಡ್ಬೋದು, ಎರಡು ಸ್ಪೂನು ಇಲ್ಲಿ ನಾವು ಪೌಡ್ರನ್ನ ತಗೋತೀವಿ. ಆ ಪೌಡ್ರನ್ನ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಗಂಟಿಲ್ಲದ ಇರೋ ರೀತಿ, ಅಂದರೆ ನಾವು ಡೈರೆಕ್ಟಾಗಿ ಅದಕ್ಕೆ ಹಾಕ್ಬಿಟ್ರೆ ಗಂಟುಗಳು ಬಂದ್ಬಿಡುತ್ತೆ. ಈ ಥರ ಸ್ವಲ್ಪ ನಾವು ನೀರು ಹಾಕ್ಕೊಂಡು ನೀಟಾಗಿ ಒಂದು ಗಂಟಿಲ್ದಂಗೆ ನೋಡಿ ನಾನು ಮಾಡ್ತಾಯಿದ್ದೀವಿ ನೋಡಿ, ಅದೇ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಸ್ವೀಟ್ ಆ್ಯಂಡ್ ಸಾಲ್ಟ್ ಎರಡೂ ಮಾಡೋದು ತೋರಿಸ್ಕೊಡ್ತೀನಿ ನಾನು. ಮಕ್ಕಳಿಗೆ ಅಂದರೆ ಒಂದು ವರ್ಷದ ಪಟ್ಟಿದ ಮಕ್ಕಳಿಗೆ ಸ್ವೀಟು ಒಂದು ಸ್ವಲ್ಪ ಬೆಲ್ಲ ಹಾಕಿ ಮಾಡೋದು ಯಾವ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾವಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಆ ಥರ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಇಟ್ಕೋಬೇಕಾಗತ್ತೆ. ನೀರು ಕುದಿಯೋಕ್ಕೆ ಶುರು ಆಯ್ತಲ್ವ, ಆವಾಗ ನಾವೇನು ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಇದು ಈ ನೀರಿಗೆ, ಕುದಿಯೋ ನೀರಿಗೆ ಈ ಥರ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡ್ಬೋದು, ತುಂಬಾ ಈಸಿ ವಿಧಾನನೇ ಅಂತಲೇ ಹೇಳ್ಬೋದು. ಏನು ತುಂಬ ಲೇಟ್ ಆಗೋದಿಲ್ಲ. ಒಂದು ಅಂದರೆ ತುಂಬ ಚೆನ್ನಾಗಿ ಕಾಯಿಸ್ಕೋಬೇಕು, ಯಾಕಂದರೆ ಇಂಗ್ರೀಡಿಯೆಂಟ್ಸು ಜಾಸ್ತಿ ಇರುತ್ತಲ್ವ, ಹಾಗಾಗಿ ನಾವಿಲ್ಲಿ ನೀಟಾಗೆ ಬೇಯಿಸ್ಕೋಬೇಕಾಗತ್ತೆ, ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನಾವು ಎಷ್ಟು ಕುದಿಸ್ಕೋತೀವೋ ಅಷ್ಟು ಟೇಸ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು ಇಲ್ಲಿ. ಯಾಕೆ ಅಂದರೆ ಅರ್ಧಂಬರ್ಧ ಬೇಯಿಸ್ಕೊಂಡು ತಿಂದರೆ ಹೊಟ್ಟೆಗೆ ಪೇಯ್ನ್ ಆಗೋ ಚಾನ್ಸಸ್ಸು ತುಂಬಾ ಇದೆ ಸ್ನೇಹಿತರೆ. ಹಾಗಾಗಿ ನೀಟಾಗಿ ಇದು ಗಟ್ಟಿಗಾಗೋ ತನಕ ನೀಟಾಗಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಗಟ್ಟಿಗೆ ಬಂದಿದೆ ಅಂತ ಹೇಳಿ. ನೋಡ್ಬೋದು ಇಲ್ಲಿ ಯಾವ ಥರ ಕುದೀತಾ ಇದೆ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಇಷ್ಟು ಕುದ್ರೆ ಸಾಕಾಗತ್ತೆ. ನಾನಿಲ್ಲಿ ನೆಕ್ಸ್ಟು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಆದಮೇಲೆ ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಬಿಡ್ತೀನಿ. ಆಫ್ ಮಾಡಿಕೊಂಡು ಒಂದು ಹಾಫ್ ಪ್ಲೇಟು, ಅಂದರೆ ಅರ್ಧ ಹೇರ್ ಔಟ್ ಆಗೋ ಥರ ಪ್ಲೇಟ್ ಮುಚ್ಚಿ ಇನ್ನೊಂದು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಬಿಟ್ಟು ನಾನು ತೋರಿಸ್ತಾ ಇರೋದು ಇದನ್ನು ನೋಡ್ಬೋದು. ಇದು ಒಮೆಗಾ ಸೀಡ್ಸಿಂದು ಜೆಲ್ಲು ಅಂತಲೇ ಹೇಳ್ಬೋದು. ಅದನ್ನು ಕೆಲವೊಬ್ರು ಏನು ಮಾಡ್ತಾರೆ, ತೆಗೆದು ಬಿಸಾಕ್ಬಿಡ್ತಾರೆ. ಅದನ್ನು ಅದರಲ್ಲೇ ಕಂಟೆಂಟ್ ಇರೋದು, ನಮಗೆ ತುಂಬಾ ಕಂಟೆಂಟ್ ಇರುತ್ತೆ. ಅದನ್ನು ಏನು ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೈಡಿಗೆಲ್ಲ ತುಂಬ ಗಟ್ಟಿಗೆ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇನ್ನು ಇದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕಿ ತೋರಿಸ್ತಾ ಇದ್ದೀನಿ. ಬೆಲ್ಲದಲ್ಲಿ ಐರನ್ ಕಂಟೆಂಟ್ ತುಂಬಾ ಇದೆ ಅಂತ ಹೇಳ್ಬೋದು. ಮಕ್ಕಳಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇಲ್ಲಿ ನಾನು ನೋಡಿ ಅಷ್ಟು ಬೆಲ್ಲಕ್ಕೆ ನಾನು ಒಂದು ಲೋಟ ಫುಲ್ಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ನಿಮಗೆ ಸ್ವೀಟು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ ಬೆಲ್ಲ, ಏಕೆಂದರೆ ಸ್ವಲ್ಪ ಕಡಿಮೆನೇ ಕುಡಿಯೋಣ ಅಂಥೇಳಿ. ಇನ್ನು ಮಕ್ಕಳಿಗೂ ಅಷ್ಟೇ ತುಂಬ ಕ ಒಂದು ಮೀಡಿಯಮ್ಮು ಸ್ವೀಟಲ್ಲಿ ಕೊಡಿ, ಏನಾಗೋದಿಲ್ಲ. ಇನ್ನು ಇಷ್ಟು ಆದ ನಂತರ ನಾನು ಸಾಲ್ಟಲ್ಲೂ ಟ್ರೈ ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು ಟೇಸ್ಟು ಅಂತ ಹೇಳ್ಬೋದು. ನೋ ಏನು ಗೊತ್ತಾ, ಇದರಲ್ಲಿ ಪ್ರೋಟೀನು, ಐರನ್ನು, ಕ್ಯಾಲ್ಶಿಯಮ್ಮು ಈ ಥರ ಎಲ್ಲ ಪ್ರತಿಯೊಂದು ವಿಟಮಿನ್ಗಳು ಸಿಗತ್ತೆ. ನಾನೇನು ಮಾಡಿದ್ದೀನಿ, ಇದು ಬೆಲ್ಲ ಹಾಕಿದ್ದೀನಲ್ಲ, ಅದಕ್ಕೊಂದು ಎರಡು ಡ್ರಾಪ್ಸು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬಾ ಚೆನ್ನಾಗಿದೆ. ಇನ್ನು ಇದು ತಣ್ಣಗಾದ ನಂತರ ಒಂದು ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳಿ. ಬೇಕು ಅಂದರೆ ಮಜ್ಜಿಗೆನೂ ಹಾಕ್ಕೋಬೋದು. ನಾನಿಲ್ಲಿ ಮೊಸರೇ ಯೂಸ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಲ್ಟು, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಜವಾಗ್ಲೂ ಮಾರ್ನಿಂಗ್ ಇದನ್ನು ಒಂದು ಲೋಟ ಕುಡಿದ್ರೆ ಟಿಫನ್ನೇ ಕೇಳೋದಿಲ್ಲ, ನಿಜ ಹಸಿವು ಆಗೋದಿಲ್ಲ. ತುಂಬ ಹೆಲ್ದಿ ಅಲ್ವಾ, ಹಾಗಾಗಿ ಹಸಿವು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ನಾನು ಸಂಡೇ ಮಾರ್ನಿಂಗು ಸಾಮಾನ್ಯ ಇದನ್ನೇ ಕುಡಿದ್ಬಿಡ್ತೀನಿ. ನಮ್ಮ ಅತ್ತೆ ಮಾಡಿಕೊಡೋರು ಮುಂಚೆ, ಇವಾಗ ನಮ್ಮ ಅತ್ತೆಗೆ ಹುಷಾರಿಲ್ವಲ್ಲ, ಹಾಗಾಗಿ ಅವ್ರು ಮಾಡ್ತಾಯಿಲ್ಲ. ಇವರು ಪ್ರಾಡಕ್ಟು ಹೋಮ್ ಪ್ರಾಡಕ್ಟ್ ಮಾಡಿದ್ರಲ್ವ, ಕೊಟ್ಟಿದ್ರಲ್ವ, ನಾನು ಒಂದೆರಡು ಸರಿ ಟ್ರೈ ಮಾಡಿದೆ, ತುಂಬಾ ಟೇಸ್ಟಾಗಿ ಬಂತು ಅಂತಲೇ ಹೇಳ್ತೀನಿ. ಯಾಕಂದರೆ ನಾನು ಯೂಸ್ ಮಾಡಿದ್ದೀನಲ್ವ, ಹಂಗಾಗಿ ನಾನು ಹೇಳ್ತಾ ಇರೋದು. ಇದೇನಿದೆ ಇದು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಸಿಗತ್ತೆ ಅವ್ರ ಹತ್ರ. ಎಲ್ಲ ಥರ ಚಟ್ನಿ ಪುಡಿ ಆಗಿರ್ಬೋದು, ಮಿಕ್ಸ್ಚರ್ ಆಗಿರ್ಬೋದು, ಎಲ್ಲನೂ ಹೋಮ್ ಪ್ರಾಡಕ್ಟ್ ಮಾಡಿಕೊಡ್ತಾರೆ. ಇದೆಲ್ಲ ಆರ್ಡರ್ ಕೊಟ್ಟರೆ ಮಾತ್ರ ಮಾಡಿಕೊಡ್ತಾರೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಬಾಯ್ ಸ್ನೇಹಿತರೆ.